ದರ್ಶನ್ ರನ್ನ ಸಾಮಾನ್ಯ ಮನುಷ್ಯನನ್ನಾಗಿ ನೋಡೋದು ಯಾವಾಗ? ಇಲ್ಲಿ ಕೊಲೆ ಒಂದು, ಬವಣೆ ಹಲವು. ದರ್ಶನ್ ಒಬ್ಬ ನಟ ಅನ್ನೋದು ಎಷ್ಟು ಸತ್ಯನೋ, ಅವರು ಒಬ್ಬ ಪತಿ, ಒಬ್ಬ ತಂದೆ, ಒಬ್ಬ ಸೋದರ, ಒಬ್ಬ ಮನುಷ್ಯ ಅನ್ನೋದು ಅಷ್ಟೇ ಸತ್ಯ ಅಲ್ವಾ? ಆದರೆ ಒಂದು ಸಮಾಜವಾಗಿ ನಾವು ಮನುಷ್ಯನನ್ನ ಮನುಷ್ಯನನ್ನಾಗಿ ನೋಡ್ತಿದೀವಾ? ಕೊಲೆ ಆರೋಪದಲ್ಲಿ ದರ್ಶನ್ ಜೈಲಿಗೆ ಹೋದ್ರು ಅವರ ಅಭಿಮಾನಿಗಳಿಗೆ ಇನ್ನು ಚಾಲೆಂಜಿಂಗ್ ಸ್ಟಾರ್ ಆಗಿಯೇ ಮೆರೆಸಬೇಕು ಅನ್ನುವಂತಹ ಧಾವಂತ. ಈ ಧಾವಂತದ ಮದದಲ್ಲಿ ಕಿಚ್ಚ ಸುದೀಪ್, ದಿವಂಗತ ಪುನೀತ್ ರಾಜ್ಕುಮಾರ್ ಹಾಗೂ ಅವರ ಕುಟುಂಬ, ಶಿವಣ್ಣ ಮತ್ತು ಅವರ ಕುಟುಂಬ ಅಷ್ಟೇ ಅಲ್ಲ, ದಿವಂಗತ ಡಾಕ್ಟರ್ ರಾಜ್ಕುಮಾರ್ ಅವರನ್ನು ಕೀಳು ಅಭಿರುಚಿಯ ಚರ್ಚೆಗೆ ಈಡು ಮಾಡುತ್ತಿರೋದು ವಿಪರ್ಯಾಸವೇ ಸರಿ. ಅದೆಷ್ಟರ ಮಟ್ಟಿಗೆ ಆಗ್ತಿದೆ ಅಂದ್ರೆ, ದರ್ಶನ್ ಪರ ಮಾತನಾಡ್ಲಿಲ್ಲ ಅನ್ನೋ ಕಾರಣಕ್ಕೆ ನಟಿ ರಮ್ಯಾ ಹಲವು ಚಾನೆಲ್ಗಳ ಮಹಿಳಾ ನಿರೂಪಕರನ್ನ ಕೆಣಕಿ ಕಂಬಿ ಹಿಂದೆ ಸೇರಿ ತಮ್ಮ ಬದುಕನ್ನೇ ನಾಶ ಮಾಡಿಕೊಳ್ಳುವಷ್ಟು. ಈ ಅಭಿಮಾನದ ಅತಿರೇಕ ಯಾವ ಮಟ್ಟಿಗೆ ಹೋಗಿದೆ ಅಂದ್ರೆ, ನಿನ್ನೆ ನಡೆದ ಚಿತ್ರದುರ್ಗದ ಹಿಂದೂ ಮಹಾಸಾಗರ ಗಣಪತಿ ವಿಸರ್ಜನೆ ವೇಳೆ ಸುದೀಪ್ ಅಭಿಮಾನಿಗಳು ದರ್ಶನ್ ಅಭಿಮಾನಿಗಳ ಮೇಲೆ ಹಲ್ಲೆ ಮಾಡಿದ್ದಾರೆ ಅನ್ನುವಲ್ಲಿಗೆ ದರ್ಶನ್ ವಿರೋಧಿಗಳಿಗೆ ಆಳಕ್ಕೆ ಬಿದ್ದ ವ್ಯಕ್ತಿಯನ್ನ ಮಾತಿನ ಕುಹಕದ ದ್ವೇಷದ ಕಲ್ಲಿನಲ್ಲಿಯೇ ಮುಚ್ಚಿ ಹಾಕಬೇಕು ಅನ್ನೋ ಮನಸ್ಥಿತಿ, ವೃತ್ತಿ ಮತ್ಸರ, ಹೊಟ್ಟೆ ಕಿಚ್ಚು ಎಂದು ಯಾಕೋ ಅದು ಹೋದ ಸಂಗತಿಯ ಕಹಿ ಮಾನವೀಯತೆಯನ್ನ ಮರೆಸುವಷ್ಟರ ಮಟ್ಟಿಗೆ ಹಗೆ ಸಾಧಿಸುವ ಹಂತಕ್ಕೆ ತಂದು ನಿಲ್ಲಿಸಿದೆ. ಮಾಧ್ಯಮಗಳ ಬಗ್ಗೆ ಆ ವ್ಯಕ್ತಿ ಆಡಿದ್ದ ಮಾತುಗಳು, ಅದೇ ಮಾತನ್ನ ಇಟ್ಟುಕೊಂಡು ಅವರ ಅಭಿಮಾನಿ ಅನಿಸಿಕೊಂಡವರು ಜಪಿಸುವ ಏನ್ರಿ ಮೀಡಿಯಾ ಅನ್ನೋ ವಾಕ್ಯ ಕಹಿ ಮರೆಯಬೇಕು ಅಂದ್ರೂ ಮಾಧ್ಯಮದ ಸ್ವಾಭಿಮಾನಿಗಳಿಗೆ ಅರಗಿಸಿಕೊಳ್ಳಲು ಬಿಡ್ತಿಲ್ಲ. ಇದರ ಫಲವಾಗಿ ಕಿಲ್ಲಿಂಗ್ ಸ್ಟಾರ್ ಅನ್ನೋ ಪಟ್ಟದಿಂದ ಹಿಡಿದು ನೀಡದ ಬಿರುದು ಉಳಿದಿಲ್ಲ. ಯಾವ ಮಾಧ್ಯಮಗಳು ದರ್ಶನ್ ರನ್ನ ತಲೆ ಮೇಲೆ ಇರಿಸಿಕೊಂಡು ಮೆರೆಸಿದ್ವು, ಅದೇ ಮಾಧ್ಯಮಗಳು ಅವರ ಹಿಂದೆ ಇಷ್ಟು ಬೀಳದೆ ಇದ್ದಿದ್ರೆ ಈ ಪ್ರಕರಣ ಇಂಥ ಗಾಂಭೀರ್ಯತೆ ಪಡೆದುಕೊಳ್ತಿತ್ತೋ ಇಲ್ವೋ ಗೊತ್ತಿಲ್ಲ. ದರ್ಶನ್ಗೆ ಬೆನ್ನು ನೋವಿರೋದು ನಿಜಾನ? ಇದೀಗ ವೈರಲ್ ಆಗ್ತಿದೆ ಇದೊಂದು ದೃಶ್ಯ. ಹತ್ಯೆಯಾಗಿರುವ ರೇಣುಕಾಸ್ವಾಮಿ ಕುಟುಂಬದ ಕತೆ ವ್ಯಥೆ ಒಂದು ರೀತಿಯಾದ್ರೆ, ನಮ್ಮ ದೇಶದ ಕಾನೂನಿನಲ್ಲಿ ಆತ್ಮರಕ್ಷಣೆಯ ಸಂದರ್ಭ ಹೊರತುಪಡಿಸಿ ಇನ್ನಾವುದೇ ಕಾರಣಕ್ಕೂ ಹತ್ಯೆಯಂತಹ ಹೀನ ಕೃತ್ಯಕ್ಕೆ ಅನುಮತಿ ಇಲ್ಲ. ಹೀಗಿದ್ದು ಆ ವ್ಯಕ್ತಿಯ ಹತ್ಯೆಯಾಗಿರೋದು ಸತ್ಯ. ಆ ವ್ಯಕ್ತಿ ಕೆಟ್ಟದಾಗಿ ಮೆಸೇಜ್ ಮಾಡ್ತಿದ್ದ ಅನ್ನೋ ಆರೋಪವಂತೂ ಇದ್ದೇ ಇದೆ. ಈತನ ಹತ್ಯೆಯ ಆರೋಪಿ ಸ್ಥಾನದಲ್ಲಿ ದರ್ಶನ್ ಇದ್ದಾರೆ. ಪವಿತ್ರ ಗೌಡ ಸೇರಿ ಹದಿನಾರು ಜನರಿದ್ದಾರೆ. ಹತ್ಯೆ ಮಾಡಿದ್ದು ಯಾರು? ಇನ್ನೂ ನ್ಯಾಯಾಲಯದ ತೀರ್ಪು ಬಂದಿಲ್ಲ. ಆದ್ರೆ ಮಗನನ್ನ ಕಳೆದುಕೊಂಡ ರೇಣುಕಾ ಸ್ವಾಮಿ ಪೋಷಕರು, ಪತಿ ಕಳೆದುಕೊಂಡ ಪತ್ನಿ, ತಂದೆ ಕಳೆದುಕೊಂಡಿರುವ ಪುಟ್ಟ ಕಂದಮ್ಮ ಎಲ್ಲರೂ ನ್ಯಾಯಕ್ಕಾಗಿ ಎದುರು ನೋಡ್ತಿದ್ದಾರೆ. ದರ್ಶನ್ ಕೂಡ ಮನುಷ್ಯರೇ. ವಯೋಸಹಜ ಕಾಯಿಲೆ, ಬೆನ್ನು ನೋವು, ಮಾನಸಿಕ ವ್ಯಾಕುಲತೆ, ಫಂಗಸ್ ಇನ್ಫೆಕ್ಷನ್, ಕೈ ನೋವು ಎಲ್ಲವನ್ನೂ ಅನುಭವಿಸುತ್ತಲೇ ಇದ್ದಾರೆ. ಚಿಕ್ಕ ಚಿಕ್ಕ ಸೌಕರ್ಯಕ್ಕಾಗಿ ಕೋರ್ಟ್ಗೆ ಅರ್ಜಿ ಮೇಲೆ ಅರ್ಜಿಯನ್ನ ಹಾಕ್ತಲೇ ಇದ್ದಾರೆ. ಈ ಎಲ್ಲದರ ನಡುವೆ ಸಮಾಜ ದರ್ಶನ್ ಪತ್ನಿ ಮತ್ತು ಮಗನನ್ನ ಮರೆತೇ ಬಿಟ್ಟಿದೆ. ಅಭಿಮಾನಿಗಳ ಅತಿರೇಕ, ಸ್ನೇಹಿತರ ಮೌನ, ವಿರೋಧಿಗಳ ಅಟ್ಟಹಾಸ, ಶತ್ರುಗಳ ಕೆನ್ನೋಟ, ನಿರಂತರ ವರದಿ, ಕೋರ್ಟ್ಗೆ ಅಲೆದಾಟ, ತಲೆಗೊಂದರಂತೆ ಹೇಳಿಕೆಗಳು ಅವರ ಮನಸ್ಸಿನ ಮೇಲೆ ಎಂತ ಪರಿಣಾಮ ಬೀರಿರಬಹುದು. ಪತ್ನಿಗಂತೂ ಅನಿವಾರ್ಯ, ಗಂಡನನ್ನ ಉಳಿಸಿಕೊಳ್ಳಲೇಬೇಕು ಅಂತ ಪಣ ತೊಟ್ಟಿರುವ ವಿಜಯಲಕ್ಷ್ಮಿ ಪಡುತ್ತಿರುವ ಕಷ್ಟ ಅಷ್ಟಿಷ್ಟಲ್ಲ.
ಇನ್ನು ಈಗಷ್ಟೇ ಬಾಲ್ಯ ದಾಟಿ ಯೌವನಕ್ಕೆ ಕಾಲಿಡ್ತಿರುವ ದರ್ಶನ್ ಪುತ್ರನ ಸ್ಥಿತಿ ಹೇಳತೀರದು. ರಾಜನಂತೆ ಮೆರೆಯುತ್ತಿದ್ದ, ಲಕ್ಷಾಂತರ ಅಭಿಮಾನಿಗಳ ಮನ ಗೆದ್ದಿರುವ ಸ್ಟಾರ್, ಸುಖದ ಸುಪ್ಪತ್ತಿಗೆಯಲ್ಲಿಯೇ ತನ್ನನ್ನ ಬೆಳೆಸಿದ್ದ ತಂದೆಗೆ ಇಂಥ ಸ್ಥಿತಿ ಬಂದಿದೆ ಆ ಬಾಲಕನ ಮನಸ್ಸಿನ ಮೇಲೆ ಎಂಥ ಪರಿಣಾಮ ಬೀರಿರೋದಿಲ್ಲ ಹೇಳಿ. ಯಾವುದೋ ಕೆಟ್ಟ ಗಳಿಗೆ, ಯಾವುದೋ ಕೆಟ್ಟ ಸಹವಾಸ ಇಂಥ ಸ್ಥಿತಿಯನ್ನ ದರ್ಶನ್ಗೆ ತಂದಿರಬಹುದು. ಆದ್ರೆ ಏನು ತಪ್ಪು ಮಾಡದ ಆ ಪುತ್ರ ಎಂತ ನೋವನ್ನ ನುಂಗುತ್ತಿರ್ಬೇಕಲ್ವಾ? ಇದು ಬರೀ ದರ್ಶನ್ಗೆ ಅಷ್ಟೇ ಅಲ್ಲ, ಇಡೀ ಸಮಾಜಕ್ಕೆ ಒಂದು ಸಂದೇಶ. ಸಿಟ್ಟಿನ ಭರದಲ್ಲಿ ಮಾಡಿಕೊಳ್ಳುವ ಎಡವಟ್ಟುಗಳು, ಜನಬಲ ಧನಬಲ, ಸ್ಟಾರ್ಗಿರಿಯ ಹುಚ್ಚು ನೆತ್ತಿಗೇರಿ ಮಾಡುವ ಕೃತ್ಯಗಳು ಎಂಥ ಸಮಸ್ಯೆಯನ್ನ ಉಂಟು ಮಾಡಬಲ್ಲವು ಅನ್ನೋದರ ದ್ಯೋತಕ. ಕೋರ್ಟ್ನಲ್ಲಿ ವಿಚಾರಣೆ ನಡೀತಿದೆ. ವಾದ ಪ್ರತಿವಾದಗಳು ಭರದಿಂದ ಸಾಗಿವೆ. ಐಷಾರಾಮಿ ಜೀವನ ಶೈಲಿಯ ದರ್ಶನ್ ಇಂದು ಚೂರು ಸ್ವಚ್ಛ ರೂಮ್, ಬಟ್ಟೆ, ಆಹಾರ, ಮಲಗುವ ಹಾಸಿಗೆಗಾಗಿ ಗೋಗರೆಯುವಂತಾಗಿದೆ. ನನಗೆ ಆಗುತ್ತಿಲ್ಲ, ನೀವೇ ವಿಷವನ್ನ ಕೊಟ್ಬಿಡಿ ಅನ್ನೋ ಅಸಹಾಯಕತೆಯನ್ನ ಕೋರ್ಟ್ ಮುಂದೆ ತೋಡಿಕೊಳ್ಳುವಂತಾಗಿದೆ. ಬೆಂಬಿಡದ ಬೆನ್ನು ನೋವು, ಕೈಗೆ ಫಂಗಸ್ ಕಾಟದಿಂದ ಅಕ್ಷರಶಃ ನರಕ ಯಾತನೆಯನ್ನ ದರ್ಶನ್ ಅನುಭವಿಸುತ್ತಿದ್ದಾರೆ. ಇಂಥ ಸಂದರ್ಭದಲ್ಲಿ ನಾವು ಮನುಷ್ಯರನ್ನ ಮನುಷ್ಯರನ್ನಾಗಿ ನೋಡಬೇಕಲ್ವಾ? ಮಾನವೀಯತೆಯನ್ನ ತೋರಬೇಕಿದೆ. ನ್ಯಾಯಾಲಯದ ತೀರ್ಪು ಬರೋ ತನಕ ಕಾಯಬೇಕಿದೆ.